ಫ್ರೆಂಡ್ಸ್, ನಿಜಕ್ಕೂ ಕೂಡ ಒಂದು ಅದ್ಭುತವಾದಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ವಿಜಯ್ ರಾಘು ಮತ್ತು Ranjani ಅಭಿನಯದ ಒಂದು ಹೊಸ ಚಿತ್ರ ಬರ್ತಾ ಇದೆ. ಅದುವೇ ಸ್ವಪ್ನ ಮಂಟಪ ಅಂತ ಒಂದು ಚಿತ್ರದಲ್ಲಿ ಆ ಒಂದು ಬರ್ಗು ರಾಮಚಂದ್ರ ಅವರ ಒಂದು ಚಿತ್ರಕಥೆ, ಸಂಭಾಷಣೆ, ಗೀತ ರಚನೆ ಎಲ್ಲವೂ ಕೂಡ ಇರುತ್ತೆ. ವಿಜಯ್ ರಾಘು ಅವರ ಜೊತೆ ಇದೀಗ Ranjani ಅವರು ನಡೆಸ್ತಿರುವುದು ಬಹಳಷ್ಟು ಖುಷಿಯ ವಿಚಾರ. ಕನ್ನಡತಿ ಬಳಿಕ ಬಹಳಷ್ಟು ರೀತಿಯಲ್ಲಿ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವಂತ Ranjani ಒಂದರ ನಂತರ ಒಂದು ಸಿನಿಮಾಗಳನ್ನ ಕೂಡ ಕನ್ನಡ ಅಭಿಮಾನಿಗಳಿಗೆ ನೀಡ್ತಾ ಇದ್ದಾರೆ. ಅದೇ ರೀತಿ ಇದೀಗ ಮತ್ತೊಮ್ಮೆ ಒಂದು ವಿಜಯ ರಾಘವೇಂದ್ರ ಅವರ ಜೊತೆ ನಡೆಸಿರುವಂತಹ ಸಿನಿಮಾ ರಿಲೀಸ್ಗೆ ರೆಡಿ ಆಗುತ್ತಿದೆ. ಅದರ ಹೆಸರು ಸ್ವಪ್ನ ಮಂಟಪ ಅಂತ ನೋಡ್ತಾ ಇರ್ಬೋದು. ಬಹಳಷ್ಟು ರೀತಿಯಲ್ಲಿ ಸ್ವಪ್ನ ಮಂಟಪ ಅಂತ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಇದು ಒಂದು ವಿಭಿನ್ನವಾದಂತ ಶೀರ್ಷಿಕೆ ಅಂತ ಹೇಳ್ಬೋದು. ಸ್ವಪ್ನ ಮಂಟಪ ಇದರ ಒಂದು ಅರ್ಥ ಏನಿರ್ಬೋದು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಬರ್ಗು ರಾಮಚಂದ್ರಪ್ಪ ಅವರ ಒಂದು ಕತೆ ಇದಾಗಿರುತ್ತೆ. ತುಂಬಾ ಚೆನ್ನಾಗಿ Ranjani ಅವರು ಕೂಡ ನಡೆಸಿದ್ದಾರೆ. ವಿಜಯರಾಘು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಚಿನ್ನಾರಿ ಮುತ್ತ ಖ್ಯಾತಿಯ ವಿಜಯ ರಾಘವೇಂದ್ರ ಅವರ ಒಂದು ಅಭಿನಯ ಪ್ರತಿಯೊಬ್ಬರಿಗೂ ಸಹ ಗೊತ್ತೇ ಇರುತ್ತೆ. ಇದರಲ್ಲಿ Ranjani ಅವರು ಕೂಡ ಅವರಿಗೆ ಒಂದು ಜೋಡಿಯಾಗಿ ಹೀರೋಯಿನ್ ಆಗಿ ಸೂಪರ್ ಆಗಿ ಸ್ಕ್ರೀನ್ ಶೇರ್ ಮಾಡ್ಕೊಂಡಿರುವುದೇ ಒಂದು ದೊಡ್ಡ ವಿಶೇಷ ಅಂತಾನೆ ಹೇಳ್ಬೋದು.